ನಮ್ಮಿಂದ ಪರವಾಗಿಲ್ಲ. ನಮ್ಮದು ಹೆಸರು ಗಣೇಶ್ ಅಂದ್ಬಿಟ್ಟು, ಅರಣ್ಯ ಗುರುದಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಇದು ದೊಡ್ಡಬಳ್ಳಾಪುರ ತಾಲೂಕಿನ ಜನತೆಗೆ ವಿಜಯದಶಮಿ, ಆಯುಧ ಪೂಜೆ ಮತ್ತು ವಿಜಯದಶಮಿದ ಶುಭಾಶಯಗಳು. ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಡ್ತಾ ಇದ್ದೀನಿ.
ಈಗ ನಿಮ್ಮ
ನಮ್ಮ ಪಂಚಾಯತಿಯಲ್ಲಿ ನಮ್ಮದು ಮುಗಿದೋಗಿ ಅವಾಗ ಹದಿನೈದರಿಂದ ಇಪ್ಪತ್ತೊಂದು ಇಸ್ವಿ ಗಂಟ ನಾವು ಮೆಂಬರ್ ಆಗಿದ್ವಿ. ಕಾಮಗಾರಿ ಪಂಚಾಯತಿ ಇದ್ದಾಗ ಒಂಥರ ಇತ್ತು. ಇವಾಗ ಪಟ್ಟಣ ಪಂಚಾಯತಿ ಆಗಿದ್ದರಿಂದ ಅಧಿಕಾರಿಗಳು ಇರೋದ್ರಿಂದ ಸ್ವಲ್ಪ ಕುಂಠಿತ, ಕೆಲಸಗಳ ಕಾರ್ಯಗಳು ಸ್ವಲ್ಪ ಕುಂಠಿತ ಆಗಿದೆ.
ಸೊ ಈಗ ಸರ್ಕಾರ ನಿಮ್ಮದೇ ಇದೆ, ಯಾಕೆ ಸ್ವಲ್ಪ ಒತ್ತಾಯ ಮಾಡ್ಬೋದಲ್ಲ ಸರ್?
ಅದನ್ನು ಅದೇ ನಾವು ಎಲ್ಲಿ ಇವಾಗ ಅಧಿಕಾರಿಗಳಿರೋದ್ರಿಂದ ಹ್ಞೂ ಬರ್ತೀವಿ ಬರ್ತೀವಿ ಅಂತ ಇದು ಮಾಡ್ತಾರೆ, ಸುಮ್ಮನೆ ಇದು ಮಾಡ್ತಾರಲ್ಲ. ಹೇಳೋದು ಹೇಳ್ತೀರಿ, ನಾವು ಕ ವಿಷಯ ಮುಟ್ಸೋದು ಮುಟ್ಸ್ತೀರಿ. ಅಧಿಕಾರಿಗಳು ಬಂದು ಮಾಡೋದು ಜವಾಬ್ದಾರಿ ಅವ್ರದ್ದು. ಕಳೆಪ್ಪ ಇಂಥ ಊರಲ್ಲಿ ಇಂಥ ಸಮಸ್ಯೆ ಇದೆ ಅಂತ ಹೇಳೋದು ಅವ್ರದ್ದು ಕರ್ತವ್ಯ ತಾನೇ ಅಲ್ವಾ?
ಹೌದು, ಆಮೇಲೆ ಒಟ್ಟಾರೆ ಜನಪ್ರತಿನಿಧಿ ಅಭಿವೃದ್ಧಿ ಕುಂಠಿತವಾಗಿದೆ.
ಅದು ಅಂತ ನಾವು ಹೇಳೋ ನಮ್ಮ ಕರ್ತವ್ಯ. ನಾವೇನು ಊರಾಗ ಚರಂಡಿ ಇವಾಗ ನಾವು ಸಣ್ಣ ಪುಟ್ಟ ಮತ್ತು ಈ ಲೈಟು ಹೋದರೆ ಫೋನ್ ಮಾಡ್ತೀವಿ, ಬಂದು ಕರ್ತಾರೆ. ಚರಂಡಿಗಳೇನು ಕ್ಲೀ ಕಟ್ಕೊಂಡ್ರೆ ಬಂದು ಕಸ ಎತ್ತಾರೆ, ಪಾರ್ಕ್ ಆಫೀಸ್ ಬಂದು ಕಸ ಎತ್ತಾರೆ. ಮೊದಲು ದಿನ ಬರೋರು ಮನೆ ಮನೆಗೆ ಬಂದವರು ಏನು ಟ್ಯಾಕ್ಟ್ರ್ ತಂದಿದ್ದೀರಿ, ಅದು ತಂದಿದ್ದೀರಿ, ಇದು ತಂದಿದ್ದೀರಿ ಅಂತ ಏನೇನು ಕತೆ ಕಟ್ತಾರೆ. ಅಲ್ಲಿ ಇರೋದು ಹೇಳ್ತಾ ಇದ್ದೀವಿ, ನಾವೇನು ಸುಳ್ಳು ಪಳ್ಳು ಹೇಳಿ ಅದು ಅವ್ರ ಹತ್ರ ಏನು ನಾವೇನು ಇದು ಮಾಡೋದು ಏನು ಇಲ್ವಲ್ಲ, ಇರೋದು ಹೇಳ್ತಾ ಇದ್ದೀವಿ.
ಅದೇ ಒಟ್ಟಾರೆ ಚುನಾವಣೆ ನಡಿಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಾ?
ಹ್ಞೂ ಅಂತ ಹೇಳಿದ್ದೀರಿ ಹೇಳಿದ್ದೀರಿ. ಈ ವಾರ್ಡ್ ವಿಂಗಡಣೆಯಲ್ಲಿ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಇದು ಕೆಲವರು ಒಂದು ಮೂರು ನಾಲ್ಕು ಊರವರು ಕೇಸ್ ಮಾಡ್ಕೊಂಡು ಒಂದು ಸ್ವಲ್ಪ ಇದಾಗಿದೆ. ಬಿಸಿನಳ್ಳಿಯವರು ಮತ್ತು ಹದಿನೇಳನೇ ಸಂಡಿ ಅವ್ರು ನಮಗೊಂದೊಂದು ವಾರ್ಡ್ ಕೊಡ್ರಿ ಅಂತ ನಾಗದೇನಹಳ್ಳಿ ಅಂತಾರೆಲ್ಲ ಕೇಳಿ ಅದರಿಂದ ಸ್ವಲ್ಪ ವಿಳಂಬ ಆಗಿದೆ. ಮಾಡಲಿ ಅಂತ ನಾವು ಆದಷ್ಟು ಬೇಗ ಚುನಾವಣೆ ನಡೆಸಲಿ ಅಂದ್ಬಿಟ್ಟು ಅಧಿಕಾರಿಗಳ ಹತ್ರ ಮತ್ತು ಡಿ ಸಿ ಅವ್ರ ಹತ್ರ ಮುಖಾಂತರ ಕೇಳ್ಕೊತಾ ಇದ್ದೀವಿ.